ನಾವು ಪಕ್ಷ ಭೇದ ಮರೆತು ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿ ರಾಷ್ಟ್ರೀಯ ನಾಯಕರ ಜೊತೆ ನಾನು ಮಾತಾಡಿಕೊಂಡು ಇಂಥದ್ದು ಯಾವುದೇ ಅನ್ಯಾಯ ಆದರೂ ಕೂಡ ಯಾವುದೇ ಪಕ್ಷದವರು ಇಲ್ಲೇ ಕೂಡ ಕಾಂಗ್ರೆಸ್ ಕಾಂಗ್ರೆಸ್ನೇ ಬಂದು ಇದನ್ನು ವಿರೋಧ ಮಾಡಿದ್ರೆ ಇನ್ನೂ ಸಂತೋಷ ಪಡ್ತೀನಿ ನಿಮ್ಮ ಸರ್ಕಾರ ಸರಿಯಾಗಿ ಮಾಡ್ತಾ ಇಲ್ಲ ಅಪ್ಪ ಕೆಲಸ ಬಂದು ಎಲ್ಲರೂ ಹೇಳ್ತೇ ಕೊಡಿ ನಿಮ್ ಆಗೋದಿಲ್ಲ ಹಾಗಾಗಿ ನಾನು ಇಲ್ಲಿ ಪಕ್ಷ ಭೇದ ಮರೆತು ನಮ್ಮ ಸಿದ್ಧಾಂತ ನಾಡನ್ನು ಉಳಿಸಬೇಕು ನಾಡಿನ ಭಾಷೆಯನ್ನು ಉಳಿಸಬೇಕು ನಾಡಿನ ಜನರ ನಮ್ಮ ಕನ್ನಡದ ಮಕ್ಕಳ ಭವಿಷ್ಯವನ್ನು ನಾವು ರೂಪ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಏಕೀಕರಣ ಆಯಿತು ದೇವರ ಕರ್ನಾಟಕ ಅಂತ ನಾಮಕರಣ ಮಾಡಿದ್ರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇದೆ ಕನ್ನಡ ಸಂಸ್ಕೃತಿ ಇಲಾಖೆ ಇದೆ ನಮ್ಮಲ್ಲಿ ದುರಭಿಮಾನವೂ ಇಲ್ಲ ಸ್ವಾಭಿಮಾನವೂ ಇಲ್ಲ ಜನಗಳಲ್ಲಿ ಮತ್ತು ಅಧಿಕಾರಿಗಳಲ್ಲಿ ಸರ್ಕಾರದಲ್ಲಿ ನಿರಭಿಮಾನಿಗಳಾಗಿದ್ದೇವೆ ಅದರೊಳಗಾಗಿ ಸರ್ಕಾರಗಳು ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಸಂದರ್ಭ ಬಂದಾಗ ಸಮಯಾಚಿತ ಅನುಕೂಲಗಳನ್ನು ಹೇಳ್ತಾರೆ ಇದು ಹೇಳಿದ ಮೇಲೆ ಎರಡು ವಿಚಾರ ಹೇಳ್ತೀನಿ ಇವತ್ತು ನಮ್ಮ ಹೋರಾಟದ ಮುಖ್ಯ ಉದ್ದೇಶ ದಿನಾಂಕ ಇಪ್ಪತ್ತೊಂಬತ್ತು ಹಂತ ಹಾಗೂ ಎರಡ್ ಸಾವಿರದ ನಾಲ್ಕರಿಂದ ಗೆಜೆಟ್ ಪ್ರಮುಷದಲ್ಲಿ ಹುದ್ದೆಗಳು ನಾನು ಶಿಕ್ಷಣದಲ್ಲಿ ಕನ್ನಡ ಉದ್ಯೋಗದಲ್ಲಿ ಕನ್ನಡ ಇವೆರಡೂ ವಿಚಾರವನ್ನು ಬೇಕಾದಷ್ಟು ಪ್ರತಿಪಾದನೆ ಮಾಡಿದ್ದೀನಿ ನಮ್ಮ ಊರಿನಲ್ಲಿ ನಮ್ಮ ಭಾಷೆಗಳಿಗೆ ಜಾಗ ಸಿಗದೆ ಬೇಡವ್ರನ್ನ ತಂದು ಕೆಲಸ ನಡೀತಾ ಇದೆ ಸರ್ಕಾರ ಜವಾಬ್ದಾರಿ ರಹಿತವಾಗಿ ನಡ್ಕೊಂಡಿದ್ದೆ ಜವಾಬ್ದಾರವಾಗಿ ನಡ್ಕೊಂಡಿದ್ದಿದ್ರೆ ಈ ಸಮಸ್ಯೆ ಬರ್ತಾ ಇರಲಿ ಮಾಡಿದ್ದೀರ ಆಯ್ತು ಅದನ್ನ ಗಮನಕ್ಕೆ ಬಂದಾದ್ಮೇಲೆ ಏನ್ ಮಾಡಿದ್ರ ಕ್ರಮ ತಗೊಂಡ್ರ ಅವ್ರ ಮೇಲೆ ಯಾವುದೇ ಕಾರಣಕ್ಕೂ ತಪ್ಪುಗಳು ಆಗಬಾರದು ಭವಿಷ್ಯದ ಜನಗಳ ದಿನಾಂಕ ಇಪ್ಪತ್ತೊಂದು ಹನ್ನೆರಡು ನಡೆದ ಗೆಸೆಟೆಡ್ ಪ್ರೊಮಿಷನರಿ ಹುದ್ದೆಗಳ ಪೂರ್ವಭಾವಿ ಮರುಪರೀಕ್ಷೆಯಲ್ಲಿ ಸುಮಾರು ಪ್ರಶ್ನೆಗಳಲ್ಲಿ ಭಾಷಾಂತರ ಲೋಪವಾಗಿರುವ ಕಾರಣ ಕೂಡಲೇ ಮರುಪರೀಕ್ಷೆ ನಡೆಸಬೇಕು ಇಲ್ಲವ ಕಂಡಾದ್ಮೇಲೆ ಸರ್ಕಾರ ಅಷ್ಟು ಪ್ರೀತಿಯಿಂದ ಕನ್ನಡದ ಬಗ್ಗೆ ಮಾತಾಡೋರು ಅದು ಸದಸ್ಯರ ಮಂಡಿಸಿ ಒಪ್ಪಿಗೆ ಎಲ್ಲ ಆದರೂ ಕೂಡ ಅದರ ಸ್ಥಳಾಂತರಕ್ಕೆ ಬೇರೆ ಒತ್ತಡ ಬಂತು ಎನ್ ಆರ್ ಐನೋರು ಐ ಟಿ ಶ್ರೀಮಂತರದು ಅದ್ರ ತಡೆಗಳು ಕೈ ಕೂತಿದ್ದಾರೆ ಕನ್ನಡಿಗರ ಉದ್ಯೋಗ ಕೂಡ ಆಗ್ತಲ್ಲ ಒಪ್ಪಿರು ಆಗ್ತಲ್ಲ ಅಂದ್ರೆ ಇವ್ರ ನೇರ್ ನಂಬಕ್ಕಾಗುತ್ತೆ ಸುಳ್ಳು ಸರ್ಕಾರ ಯಾರು ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ಎಲ್ಲಾ ಜಾತಿಯ ವರ್ಗಕ್ಕೂ ಅನುಕೂಲ ಆಗುತ್ತೆ ಮುಖ್ಯಮಂತ್ರಿ